ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತು ನಾವು ಒಂದು ವಿಶೇಷವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇನಂತ ಹೇಳಿದರೆ, ಮಾನಸಿಕ ಸಮಸ್ಯೆ ಅಥವಾ ದೈಹಿಕ ಸಮಸ್ಯೆ, ಇದಕ್ಕೆ ಏನು ಪರಿಹಾರ? ಪ್ರತಿದಿನ ಮಾಡೋ ಹಾಗೆ ನಾವು ಪ್ರತಿದಿನ ಒಂದು 5ರಿಂದ 10 ನಿಮಿಷ ನಮಗೆ ನಾವು ಈ ಒಂದು ರೀತಿಯಲ್ಲಿ ಸಹಾಯವನ್ನು ಮಾಡಿದರೆ ನಮ್ಮ ದೇಹವನ್ನು ನಾವು ರಕ್ಷಣೆ ಮಾಡ್ಕೋಬೋದು. ಅದು ಹೇಗೆ ಅಂತ ನೋಡೋಣ. ಅಂದರೆ ಮಾನಸಿಕವಾಗಿ ದುರ್ಬಲತೆ ಅಥವಾ ವಿಶೇಷವಾಗಿ ಸುಸೈಡ್ ಮಾಡ್ಕೊಳ್ಳುವಂಥವರು ಯಾಕೆ ಮಾಡ್ಕೊಳ್ತಾರೆ, ಅವರಿಗೆ ಏನು ಪ್ರಾಬ್ಲಮ್ ಆಗುತ್ತೆ, ಅಥವಾ ದೈಹಿಕವಾಗಿ ಸಮಸ್ಯೆಯನ್ನು ಪಡ್ಕೊಳ್ಳುವವರು ಕೂಡ ಯಾವ ರೀತಿಯಾಗಿ ಅವರು ಸಮಸ್ಯೆಯನ್ನು ಎದುರಿಸ್ತಾರೆ, ಅದರಿಂದ ಹೊರಗೆ ಹೇಗೆ ಬರ್ಬೋದು, ನಾವು ಈಗ ಆ ಸಮಸ್ಯೆ ಅಲ್ಲಿ ಬಳಲ್ತಾ ಇರುವವರನ್ನು ಹೊರಗೆ ಹೇಗೆ ತರ್ಬೋದು, ಅಥವಾ ಸಾಮಾನ್ಯವಾಗಿ ಇನ್ನೂ ಯಾರೆಲ್ಲ ಈ ರೀತಿಯಾಗಿ ಪ್ಲ್ಯಾನ್ ಸಡನ್ ಅಂತ ಮಾಡಬಹುದು. ಸೊ ಎಲ್ಲ ರೀತಿಯಿಂದಲೂ ನಾವು ಚೆನ್ನಾಗಿರ್ತೀವಿ, ಆರೋಗ್ಯವಾಗಿರ್ತಾರೆ ಎಲ್ಲರೂ, ಹಾಗೆ ಎಲ್ಲ ಒಂದು ಸಮಾಜದಲ್ಲಿ ಉನ್ನತ ಹುದ್ದೆಯನ್ನು ಏರಿರುವವರು ಕೂಡ ಸುಸೈಡನ್ನು ಮಾಡ್ಕೊಳ್ತಾರೆ ಇದ್ದಕ್ಕಿದ್ದ ಹಾಗೆ. ಅಂದರೆ ನಿನ್ನೆ ನೋಡಿದ್ವಿ, ಇವತ್ತಿಲ್ಲ ಆ ವ್ಯಕ್ತಿ. ಹಾಗೆ ಒಂದು ವಾರದ ಕೆಳಗೆ ಸರಿ ಇದ್ದರು, ಈಗ ಇಂಥ ಒಂದು ಡಿಸಿಷನನ್ನು ತೆಗೆದುಕೊಂಡ್ರು ಅಂತ ಹೇಳೋ ಒಂದು ಪರಿಸ್ಥಿತಿ. ಯಾಕೆ ಹೀಗೆ ಆಗುತ್ತೆ, ಯಾಕೆ, ಏನು ಸಮಸ್ಯೆ, ಏನು ಕಾರಣ ಆಗುತ್ತೆ? ಕೆಲವೊಂದು ಸಂದರ್ಭಗಳಲ್ಲಿ ಗ್ರಹಗತಿಗಳು ಕೂಡ ಪರಿಣಾಮವನ್ನು ಬೀರುತ್ತೆ. ಹಾಗೆ ಮನಸ್ಸಿನ ಒಂದು ಸ್ಥಿಮಿತವನ್ನು ಅವರು ಕಳ್ಕೊಂಡಾಗ, ಎಲ್ಲ ರೀತಿಯಿಂದಲೂ ದುಃಖವನ್ನು ಪಡ್ಕೊಂಡಾಗ ಅವರು ಆ ಒಂದು ದುಃಖವನ್ನು ಯಾರತ್ರನೂ ಹೇಳ್ಕೊಳ್ಳೋಕ್ಕಾಗದೆ ಅಥವಾ ಆ ಒಂದು ಸಮಸ್ಯೆಗೆ ಪರಿಹಾರವೇ ಸಿಗದೆ ಅವರು ಇಂಥ ಒಂದು ಕೆಟ್ಟ ನಿರ್ಧಾರಕ್ಕೆ ಬರ್ತಾರೆ. ಸೊ ಆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳದೆ ಇರುವ ಹಾಗೆ ಪ್ರತಿದಿನ ಒಂದು ಸ್ಟ್ರೆಸ್ ರಿಲೀಫ್ ಅಂತ ಒಂದು ಆಗ್ತಾ ಹೋದರೆ ಈ ಒಂದು ಸಮಸ್ಯೆಯಿಂದ ಹೊರಬರ್ಬೋದು ಅಂತ ನಾನು ಖಂಡಿತವಾಗಿಯೂ ಹೇಳ್ತೇನೆ. ನಮ್ಮ ದೇಹದಲ್ಲೇ ಸ್ಟ್ರೆಸ್ ರಿಲೀಫಿಗಂತಲೇ ಕೆಲವೊಂದು ಆಕ್ಯುಪ್ರೆಷರ್ ಪಾಯಿಂಟ್ಗಳನ್ನು ಪ್ರೆಸ್ ಮಾಡೋದ್ರಿಂದ ನಮ್ಮ ಒಂದು ಒತ್ತಡದ ಜೀವನದಿಂದ ನಾವು ಪಾರಾಗ್ಬೋದು. ಹಿಂದೆ ಮಾಮೂಲಿಯಾಗಿ ಹಿಂದಿನ ಕಾಲದಿಂದಲೂ ನಾವು ನೋಡ್ತಾ ಇದ್ದ ಹಾಗೆ ನಾವು ಸಣ್ಣದಿರುವಾಗ ಎಲ್ಲ ಕಡಿಮೆ ಇತ್ತು, ತುಂಬ ಒಂದು ಕಡಿಮೆ ಇತ್ತು ಸುಸೈಡ್ ಮಾಡ್ಕೊಳ್ಳುವಂಥದ್ದು. ಈಗ ಈಗ ಈ ಒಂದು ಸಮಸ್ಯೆ ಜಾಸ್ತಿ ಆಗಿದೆ. ಯಾಕೆ ಜಾಸ್ತಿ ಆಗಿದೆ ಅಂತ ಹೇಳಿದರೆ, ಒತ್ತಡ, ಅತಿಯಾದ ಒತ್ತಡ ಅಥವಾ ಆ ಸಮಸ್ಯೆನೇ ಫೈನಲ್, ಇದಕ್ಕೆ ಸಾವೇ ಪ್ರಮುಖ ಒಂದು ಫುಲ್ ಸ್ಟಾಪ್ ಅಂತ ತಿಳ್ಕೊಳ್ಳೋದು ಅಥವಾ ಆ ನಿರ್ಧಾರಕ್ಕೆ ಬರೋದು ತುಂಬ ಒಂದು ದೊಡ್ಡ ತಪ್ಪು. ಸಾಮಾನ್ಯವಾಗಿ ಮಾಮೂಲಿಯಾಗಿ ಬದುಕ್ತಾ ಇರುವ ಜನರು ಆ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ, ಅಂಥ ಒಂದು ರಿಸ್ಕ್ಗೆ ಕೈ ಹಾಕೋದಿಲ್ಲ ಅಥವಾ ಅಂಥ ಒಂದು ಮೊಂಡು ಧೈರ್ಯವನ್ನು ಮಾಡೋದಿಲ್ಲ. ಯಾರು ಮಾಡ್ತಾರಂತ ಹೇಳಿದರೆ, ಈಗೀಗ ತುಂಬ ಒಳ್ಳೆಯ ಸ್ಥಾನದಲ್ಲಿರುವಂಥವ್ರು, ದುಡಿತಾ ಇರುವಂಥವ್ರು, ಅಥವಾ ಬಿಸ್ನೆಸ್ ಮ್ಯಾನ್ಗಳು, ಅಥವಾ ಒಂದು ಸೀರಿಯಲ್ಗಳಲ್ಲಿ ಮೊನ್ನೆ ತಾನೇ ಶೋಭಿತಾ ಅವರದ್ದು ಸುಸೈಡ್ ಆಯಿತು. ಇಂಥ ಸಾವಿರಾರು ಉದಾಹರಣೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಯಾಕೆ ಈ ರೀತಿ ಆಗ್ತಾರೆ? ಎಲ್ಲವನ್ನ ಅವರು ಗಂಡಸಿಗೆ ಸಮಾನವಾಗಿ ನಿಲ್ತಾರೆ, ಅಥವಾ ಗಂಡಸರೇ ಕೆಲವು ಸುಸೈಡ್ ಮಾಡ್ಕೊಳ್ತಾರೆ. ಯಾಕೆ ಈ ರೀತಿಯಾಗಿ ಮಾಡ್ಕೊಳ್ತಾರೆ, ಏನಿದಕ್ಕೆ ಕಾರಣ ಅಂತ ನೋಡ್ತಾ ಹೋದಾಗ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಥವಾ ಬೇರೆ ಬೇರೆ ಕಾರಣಗಳಿರಬಹುದು, ಲೈಂಗಿಕ ದೌರ್ಜನ್ಯ ಇರ್ಬೋದು, ಅಥವಾ ಮಾನಸಿಕ ದೌರ್ಜನ್ಯ ಇರ್ಬೋದು, ಅಥವಾ ಫಿಸಿಕಲಿ ಬೇರೆ ರೀತಿಯ ದೌರ್ಜನ್ಯಗಳು ಇರ್ಬೋದು, ಅಥವಾ ಅವರಿಗೆ ಬೇರೆ ಬೇರೆ ರೀತಿಯಂತಹ ಸೋಲುಗಳಿರ್ಬೋದು, ಸಮಸ್ಯೆಗಳು ಇರಬಹುದು. ಆದರೆ ಅದನ್ನೆಲ್ಲ ಮೆಟ್ಟಿ ನಿಲ್ಲುವಂಥದ್ದು ಡೇ ಬೈ ಡೇ ಹೇಗೆ ಒಂದು ತನ್ನ ಸ್ಟ್ರೆಸ್ಸನ್ನು ಕಳ್ಕೊಳ್ಳುವಂಥದ್ದು, ಅದು ಇನ್ನೊಬ್ಬರ ಮೇಲೆ ಪ್ರಭಾವ ಬೀರದೇ ಇರುವ ಹಾಗೆ ಹೇಗೆ ಇದಕ್ಕೆ ಒಂದು ಪರಿಹಾರವನ್ನು ಪಡ್ಕೊಳ್ಳೋದು ಅಂತ ನಾವು ನೋಡೋದಾದರೆ, ಪ್ರತಿದಿನ ನಮ್ಮ ಒಂದು ಈ ಒಂದು ಪಾಯಿಂಟನ್ನು ಪ್ರೆಷರ್ ಕೊಡೋದ್ರಿಂದ, ಈ ಒಂದು ರೀತಿಯಲ್ಲಿ ಪ್ರೆಷರ್ ಕೊಡೋದ್ರಿಂದ ಒಮ್ಮೆ ಪ್ರೆಸ್ ಮಾಡಬೇಕು, ರಿಲೀಸ್ ಮಾಡಬೇಕು, ಪ್ರೆಸ್ ಮಾಡಬೇಕು, ರಿಲೀಸ್ ಮಾಡಬೇಕು, ಪ್ರೆಸ್ ಮಾಡಬೇಕು, ರಿಲೀಸ್ ಮಾಡಬೇಕು. ಈ ರೀತಿಯಾಗಿ ಎರಡು ಕೈಗೆ ಮಾಡೋದ್ರಿಂದ ಈ ಒಂದು ಸ್ಟ್ರೆಸ್ಸನ್ನು ರಿಲೀಫ್ ಮಾಡ್ಕೊಳ್ಬೋದು. ಯಾಕೆ ಅಂತ ಹೇಳಿದರೆ, ಈ ಒಂದು ಲಿಂಫ್ ನೋಡು ಇಲ್ಲಿ ಏನು ನರಗಳ ಒಂದು ಬ್ಲಾಕ್ ಆಗುತ್ತೋ ಆಗ ನಮಗೆ ಏನು ಹೊಳೆಯೋದಿಲ್ಲ, ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತಲೇ ಹೊಳೆಯೋದಿಲ್ಲ. ಆ ಒಂದು ಎಲ್ಲ ರೀತಿಯಿಂದ ಕಫ ತತ್ವವನ್ನು ಕೂಡ ರಿಲೀಸ್ ಮಾಡುತ್ತೆ ಅದು. ಹಾಗೆ ಬೇರೆ ಬೇರೆ ಕಾರಣಗಳಿಂದ ಗರ್ಭಕೋಶದ ಸಮಸ್ಯೆ ಇರ್ಬೋದು, ಅಥವಾ ಥೈರಾಯ್ಡ್ ಇರಬಹುದು, ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ರೀತಿ ಕೂಡ ಮಾನಸಿಕ ಒತ್ತಡಕ್ಕೆ ಕಾರಣ ಆಗ್ತದೆ. ಒಂದೇ ರೀತಿ ಅವರ ನೆಗೆಟಿವ್ ಥಿಂಕಿಂಗ್ ಅಲ್ಲ, ಹಾಗೆ ಪಾಸಿಟಿವ್ ಥಿಂಕಿಂಗ್ ಇಲ್ಲದೆ ಈ ಒಂದು ಕಾಯಿಲೆ ಬರ್ತದೆ ಅಥವಾ ಈ ಒಂದು ನಿರ್ಧಾರಕ್ಕೆ ಬರ್ತಾರೆ ಅಂತ ಅರ್ಥ ಅಲ್ಲ. ಇದಕ್ಕೆ ಬೇರೆ ಬೇರೆ ರೀತಿಯಿಂದಲೂ ಕಾರಣಗಳಿವೆ. ಇವಾಗ ಜ್ಯೋತಿಷ್ಯದಲ್ಲಿ ನೋಡೋದಾದರೆ ಗ್ರಹಗಳ ಒಂದು ಪರಿಸ್ಥಿತಿಯೇ ಇದಕ್ಕೆ ಕಾರಣ ಅಂತಲ್ಲ. ಇದಕ್ಕೆ ಹೊರತುಪಡಿಸಿ ಅವರವರು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಅವರವರ ಒಂದು ಅನಾರೋಗ್ಯ ರೀತಿಯಿಂದಲೂ ಇದಕ್ಕೆ ಕಾರಣ ಆಗುತ್ತೆ. ಸೊ ಈ ರೀತಿ ಅನಾರೋಗ್ಯಗಳಿಂದಲೂ ತಪ್ಪಿಸ್ಕೊಳ್ಬಹುದಾದಂತಹ ಒಂದು ಪ್ರೆಷರ್ ಇದು ಆಕ್ಯುಪ್ರೆಷರ್ ಪಾಯಿಂಟ್. ಈ ಒಂದು ಸ್ಥಳದಲ್ಲಿ ನೀವು ಪ್ರೆಷರನ್ನು ಕೊಡೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟನ್ನು ನೀವು ಪಡ್ಕೋಬಹುದು. ಪ್ರತಿಯೊಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ಮುಂಚೆ ಈ ರೀತಿಯಾಗಿ ನೀವು ಪ್ರತಿದಿನ ಮಾಡಬೇಕಾಗುತ್ತೆ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ಅಥವಾ ಬೆಳಿಗ್ಗೆ ಸಂಜೆ, ಅಥವಾ ಒಂದು ದಿನಕ್ಕೆ ಒಂದು ಬಾರಿನಾದರೂ ಈ ರೀತಿ ಒಂದು ಮಾಡ್ಕೋಬಹುದು. ಇದಕ್ಕೇನು ಜಾಸ್ತಿ ಸಮಯ ಬೇಕಾಗಿ ಇಲ್ಲ, ಜಸ್ಟ್ ಒಂದು 5ರಿಂದ 10 ನಿಮಿಷ ಸಾಕು. ಈ ಒಂದು ಆಕ್ಯುಪ್ರೆಷರ್ ಕೊಡೋದ್ರಿಂದ ನಿಮ್ಮ ದೇಹಕ್ಕೆ, ನಿಮ್ಮ ಕೈಗೆ ಅದ್ಭುತವಾದ ರಿಲೀಸ್ ಆಗುತ್ತೆ. ಅಂದರೆ ಸ್ಟ್ರೆಸ್ ರಿಲೀಸ್ ಆಗುತ್ತೆ, ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಹಾಗೆ ನರಗಳ ಒಂದು ಒತ್ತಡ ಏನಿದೆ ಅದು ಹೋಗುತ್ತೆ. ಹಾಗೆ 72,000 ನರನಾಡಿಗಳಿದೆ ನಮ್ಮ ತಲೆಯಲ್ಲಿ, ಮೆದುಳಿನಲ್ಲಿ. ಈ ಒಂದು 72,000 ನರನಾಡಿಗಳ ಒತ್ತಡವನ್ನು ಹೇಗೆ ತಡ್ಕೊಳ್ಳೋದು ನಾವು ಅಲ್ವಾ? ಇದಕ್ಕೆ ನಮ್ಮದೇ ಕೈಗಳು, ನಮ್ಮದೇ ಒಂದು, ನಾವು ಹಿಂದಿನ ಕಾಲದಲ್ಲಿ ತುಂಬ ಕೆಲಸ ಮಾಡ್ತಿದ್ರು, ಇವಾಗ ಅಷ್ಟೊಂದು ಕೆಲಸ ನಾವು ಮಾಡ್ತಾ ಇಲ್ಲ. ಹಾಗೆ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಇಲ್ಲ. ಆ ರೀತಿಯಿಂದಾಗಿ ಹಾಗೆ ಬಳೆಗಳನ್ನು ಕೂಡ ಅಷ್ಟೊಂದು ತೊಡುವ ಕೆಲಸವನ್ನು ಈಗ ನಾವು ಮಾಡೋದಿಲ್ಲ. ಹಾಗೆ ಈ ರೀತಿಯಾಗಿ ಆಕ್ಯುಪ್ರೆಷರನ್ನು ಕೊಡೋದ್ರಿಂದ ಈ ಎಲ್ಲ ಸಮಸ್ಯೆಗಳನ್ನು ನಾವು ಹೊರಗಡೆ ಬರ್ಬೋದು. ಈ ಒಂದು ಆಕ್ಯುಪ್ರೆಷರ್ ಪಾಯಿಂಟ್ನ ಉಪಯೋಗ ಮತ್ತು ಅದನ್ನು ಮಾಡೋ ಒಂದು ರೀತಿಯನ್ನು ನೀವು ಎಲ್ರಿಗೂ ಶೇರ್ ಮಾಡಿ ಈ ವಿಡಿಯೋವನ್ನು. ಯಾಕಂತ ಹೇಳಿದರೆ ಒಬ್ಬ ಒಳ್ಳೆಯ ವ್ಯಕ್ತಿಯ ಜೀವನವನ್ನು, ಆತ್ಮವನ್ನು ಉಳಿಸಿದ ಒಂದು ಪುಣ್ಯ ನಮಗೆ ಬರುತ್ತೆ. ಯಾಕಂತ ಹೇಳಿದರೆ ಅವರಿಗೆ ನಾವು ಏನೇ ಸಹಾಯವನ್ನು ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಅಂದರೆ ಸಾಂತ್ವನವನ್ನೇ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂತ ಹೇಳಿದರೆ ಅವರು ನಮ್ಮ ಹತ್ರ ಹೇಳ್ಕೊಳ್ಳಲ್ಲ ಏನು ಕೂಡ. ಹಾಗೆ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಮ್ಮ ಹತ್ರ ಹಣಕಾಸಿನ ಸಹಾಯ ಮಾಡುವ ಒಂದು ಅನುಕೂಲ ಸ್ಥಿತಿನೂ ಇಲ್ಲದೇ ಇರಬಹುದು. ಯಾವುದೇ ಒಂದು ರೀತಿಯಿಂದ ಸಹಾಯ ಮಾಡೋಕ್ಕಾಗದೇ ಇದ್ದರೂ ಯಾರೋ ಒಂದು ಮೊನ್ನೆ ನೋಡಿದೆ ಈ ರೀತಿ ಮಾಡ್ಕೊಳ್ತಾರೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳೋ ಒಂದು ನಮಗೆ ಜನರು ಸಿಗ್ತಾರೆ. ಹಾಗೆ ಮೊನ್ನೆ ತಾನೇ ಅವರನ್ನು ಮಾತಾಡಿಸಿದೆ, ನನಗೇನು ಹೇಳಿಲ್ಲ, ನಮಗೇನು ಗೊತ್ತಾಗಲಿಲ್ಲ, ಅವರು ಚೆನ್ನಾಗೇ ಇದ್ದರು, ಎಲ್ಲರ ಜೊತೆ ಚೆನ್ನಾಗಿದ್ದರು ಅಂತ ಹೇಳೋ ಅಂಥವರೇ ಸಿಗ್ತಾರೆ. ಸೊ ಆ ಎಲ್ರಿಗೂ ಅಡ್ವೈಸ್ ಮಾಡುವಂಥವರೇ ಸೊಸೈಟಿಗೆ ತನ್ನ ಪ್ರಾಣವನ್ನೇ ಕಳ್ಕೊಳ್ಳೋ ಸ್ಥಿತಿಗೆ ಹೋಗ್ತಾರಂತ ಹೇಳಿದರೆ ಎಷ್ಟರ ಮಟ್ಟಿಗೆ ಇರ್ಬೋದು ಅವರ ಸ್ಟ್ರೆಸ್ ಅನ್ನೋದು. ಅದನ್ನು ರಿಲೀಫ್ ಮಾಡೋಕ್ಕೆ ಇದು ಒಂದು ಒಳ್ಳೆಯ ಒಂದು ಉಪಾಯ. ಸೊ ಎಲ್ರಿಗೂ ಶೇರ್ ಮಾಡಿ. ಸುಸೈಡ್ ಮಾಡ್ಕೊಳ್ಳೋರಿಗೆ ಒಂದು ಅದರಿಂದ ತಪ್ಪಿಸಿದಂತಹ ಪುಣ್ಯಫಲ ನಮಗೆ ಬರುತ್ತೆ. ಸೊ ಈ ಒಂದು ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸೊ ನಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಈ ರೀತಿಯಾಗಿ ಮಾಡೋಣ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನಿಮಗೆಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಸೊ ಹಾಗೆ ಕಮೆಂಟ್ ಮಾಡಿ, ಏನಾದರೂ ವಿಷಯಗಳಿದ್ದರೆ, ನಿಮ್ಮ ಕೆಲವು ಕ್ವಶನ್ಸ್ಗಳಿದ್ದರೆ ಕೇಳಿ. ಸಾಧ್ಯವಾದಷ್ಟು ಮಟ್ಟಿಗೆ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಉತ್ತರವನ್ನು ತಿಳಿಸೋ ಪ್ರಯತ್ನವನ್ನು ಮಾಡ್ತೇನೆ. ಸೊ ಗ್ರಹಗತಿಗಳು ಹಾಗೆ ಮನಸ್ಸು ನಮ್ಮನ್ನು ಕಂಟ್ರೋಲ್ ಮಾಡೋದಕ್ಕಿಂತ ಮುಂಚೆ ನಾವು ಮನಸ್ಸನ್ನು ಕಂಟ್ರೋಲ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಮನಸ್ಸು ನಮ್ಮನ್ನು ಆಳಲಿಕ್ಕೆ ಶುರು ಮಾಡಿದರೆ ನಮ್ಮ ನಾಶಕ್ಕೆ ಕಾರಣ ಆಗ್ತದೆ. ಹಾಗಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.